ಸರ್ ಅದಾವ ಹೇಳಿ ಸರ್. ಇದು ಕೊಡ್ರಿ.
ಇಲ್ಲಿ ಇದನ್ನ ಕೊಳ್ಳಿ ಅಂತ ಇಲ್ಲಿ ಐತ್ರಿ.
ಹ್ಞೂ
ನಡೆ.
ತಮ್ಮೆಲ್ಲರಿಗೂ ಕೊಪ್ಪಳ ಜಿಲ್ಲಾ ಮಟ್ಟದ ಯುವ ಉತ್ಸವದ ಶುಭಾಶಯಗಳು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಕೊಪ್ಪಳ ಹಾಗೂ ರಾಜ್ಯ ಯುವ ಸಂಘಗಳ ಒಕ್ಕೂಟ ಕೊಪ್ಪಳ ಇವರ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿರ್ತಕ್ಕಂಥ ಕೊಪ್ಪಳ ಜಿಲ್ಲಾ ಮಟ್ಟದ ಯುವ ಉತ್ಸವ ಕಾರ್ಯಕ್ರಮದ ಉದ್ಘಾಟನೆ ನಡೆಸಿರ್ತಕ್ಕಂಥ ತಾಯಿ ಮತ್ತು ಈ ಕಾರ್ಯಕ್ರಮದ ವಿಶೇಷ ಸನ್ಮಾನಿತರಾಗಿರ್ತಕ್ಕಂಥ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳಿ ಕ್ಯಾತರ್ ತಾಯಿಯವರೇ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೊಪ್ಪಳದ ಜನಪ್ರಿಯ ಸಚಿವ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ರವರೇ ಮತ್ತು ನನ್ನ ಆತ್ಮೀಯ ಸೋದರರು, ಜಿಲ್ಲಾ ಗ್ಯಾರಂಟಿ ಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿರವರೇ ಮತ್ತು ನನ್ನ ಮತ್ತೆ ಈ ವೇದಿಕೆಯಲ್ಲಿರ್ತಕ್ಕಂಥ ಎಸ್ ಬಾಲಾಜಿ ಅವರೇ, ಡಾಕ್ಟರ್ ರವಿ ಅವರೇ, ವಿಠಲ್ ಜಾಮನ್ಗೌಡ್ರೆ, ಮಂಜುನಾಥ್ ಗೊಂಡ್ಬಾಳ್ರವರೇ, ಶರಣಪ್ಪ ಉಡ್ಡಗೋಲಿಯವರೇ, ಶರಣಬಸಪ್ಪ ಬಂಡಿಹಾಳ್ರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಎಲ್ಲ ಯುವಕ ಮಿತ್ರರೇ, ಪತ್ರಿಕಾ ಮಿತ್ರರೇ ಮತ್ತು ನಿಜವಾಗ್ಲೂ ಇವತ್ತು ಯುವಕರ ಹಬ್ಬ ಅನ್ಲಿಕ್ಕೆ ನಾ ಬಯಸ್ತಾ ಇದ್ದೀನಿ. ಯುವಕರು ಈ ದೇಶದ ಬೆನ್ನೆಲುಬು. ನಮ್ಮ ಭಾರತ ದೇಶದಲ್ಲಿ ಇವತ್ತು ಯುವಕರ ಬಗ್ಗೆ ಅನೇಕ ಯೋಜನೆಗಳನ್ನು, ಯಾಕಪ್ಪ ಈ ಯೋಜನೆಗಳನ್ನು ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರಿಗೆ ಮತ್ತು ಯುವಕರಿಗೆ ಏರ್ಪಡಿಸ್ತಾರೆ ಅಂತ ಹೇಳಿದರೆ, ಇವತ್ತು ಯುವಕರು ಈ ದೇಶದ ಬೆನ್ನೆಲುಬು ಮತ್ತು ಮುಂದಿನ ಭವಿಷ್ಯದ ಒಂದು ನಾಯಕರು ಅನ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ದೇಶ ಯುವ ಶಕ್ತಿಯನ್ನು ಆಚರಿಸುವ, ಅವರ ಪ್ರತಿಭೆ ಮತ್ತು ಉತ್ಸಾಹವನ್ನು ಪ್ರದರ್ಶಿಸುವ ಅದ್ಭುತವಾದ ಇದು ಒಂದು ವೇದಿಕೆ. ಈ ಒಂದು ಯುವಕರು ಯಾವ ದೇಶದ ಬೆನ್ನೆಲುಬು, ಅವರ ಶಕ್ತಿ, ಅವರ ಕನಸುಗಳನ್ನು ಇವತ್ತು ನಾವು ಕಾಣಬೇಕಂದ್ರೆ ಮತ್ತು ಅವರ ಧೈರ್ಯವೇ ದೇಶದ ಭವಿಷ್ಯವನ್ನು ರೂಪಿಸುವಂಥ ಒಂದು ಅವಕಾಶ ಇದು. ಸ್ವಾಮಿ ವಿವೇಕಾನಂದವರು ಹೇಳಿದಂತೆ ನೀವು ನಿಮ್ಮೊಳಗಿನ ಶಕ್ತಿಯನ್ನು ಅರಿತುಕೊಳ್ಳಿ, ಯೌವನವೇ ಯೌವನವೇ ದೇಶದ ನಾಡಿನ ಸ್ಪಂದನೆ ಅನ್ಲಿಕ್ಕೆ ನಾ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನಾವೆಲ್ಲರೂ ಕೂಡ ಈ ಉತ್ಸವದಲ್ಲಿ ಉತ್ಸವದ ಕ್ರೀಡೆ, ನೃತ್ಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಚಿತ್ರಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಮತ್ತೆ ಇಂತಹ ವಿಧದ ಸ್ಪರ್ಧೆ ಮೂಲಕ ನಮ್ಮೆಲ್ಲರ ಅಡಗಿರುವ ಪ್ರತಿಭೆಗಳನ್ನು ಹೊರಹೊಮ್ಮತಕ್ಕಂಥ ಇದು ಒಂದು ವೇದಿಕೆ, ಇದು ಒಂದು ಅವಕಾಶ. ಇವತ್ತು ನಮ್ಮ ಕರ್ನಾಟಕದ ಧೀಮಂತ ನಾಯಕರಾಗಿರ್ತಕ್ಕಂಥ ದೇವರಾಜ್ ನರಸರ ಇವತ್ತೇನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಈ ಒಂದು ಸರ್ಕಾರದಲ್ಲಿ ಯುವಕರಿಗೆ, ಯುವತಿಯರಿಗೆ ಒಂದು ಒಳ್ಳೆಯ ಅನೇಕ ಯೋಜನೆಗಳನ್ನು ಕೂಡ ಈ ಒಂದು ಸರ್ಕಾರದಲ್ಲಿ ಜಾರಿಗೆ ತಂದು ಇವತ್ತು ಯುವ ಶಕ್ತಿ ಅಂತಕ್ಕಂಥ ಯೋಜನೆ ನಿರುದ್ಯೋಗಿ ಯುವಕರಿಗೆ ಇವತ್ತು ಅವರಿಗೆ ಮಾಸಾಶನವನ್ನು ಕೊಡ್ತಕ್ಕಂಥ ಇತಿಹಾಸ ಈ ದೇಶದಲ್ಲಿ ಯಾವುದಂದ್ರೆ ಅದು ನಮ್ಮ ಕರ್ನಾಟಕ ಅನ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಅನೇಕ ರೂಪಗಳಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತೆ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಮತ್ತೆ ಎಲ್ಲ ಸಮಾಜದಲ್ಲಿ ತುಳಿತಕ್ಕೆ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಯುವಕರಿಗೆ ಮೇಲೆತ್ತಕ್ಕಂಥ ಕೆಲಸ ಅವರಿಗೆ ಇವತ್ತು ತಮ್ಮ ಶಿಕ್ಷಣದ ಒಂದು ಮಾಶಾಸನವನ್ನು ನೀಡುವುದರ ಮುಖಾಂತರ ಆಗಿರ್ಬೋದು, ಇವತ್ತು ಶಿಕ್ಷಣದ ಇವತ್ತು ಪರಿಹಾರವನ್ನು ಕೊಡ್ತಕ್ಕಂಥ ಯೋಜನೆ ಇವತ್ತು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯಲ್ಲಿ ಅನೇಕ ಇವತ್ತು M B B S, technical, ಇವತ್ತು ಇಂಜಿನಿಯರಿಂಗ್, ಬಿ ಇವು ಎಲ್ಲಕ್ಕೂ ಕೂಡ ಇವತ್ತು ಅನೇಕ ಸರ್ಕಾರ ಯೋಜನೆಗಳನ್ನು ಜಾರಿಗೆ ಮಾಡಿ ಯುವಕರ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥ ಯೋಜನೆ, ಅನೇಕ ಯೋಜನೆಗಳನ್ನು ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಏರ್ಪಡಿಸಿರ್ತಕ್ಕಂಥದ್ದು. ಇವತ್ತು ಲ್ಯಾಪ್ಟಾಪ್ ಅನ್ನು ಕೊಡೋದ್ರ ಮುಖಾಂತರ ಅವರಿಗೆ ಇವತ್ತು ಅನೇಕ ಎಂ ಬಿ ಬಿ ಎಸ್ ಓದ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನರಿಗೆ ಇವತ್ತು ಹೊರದೇಶಕ್ಕೆ ಹೋದರೂ ಕೂಡ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಕೊಡ್ತಕ್ಕಂಥ ಯೋಜನೆ, ಮತ್ತೆ ಇವತ್ತು ಅಲ್ಪಸಂಖ್ಯಾತರಲ್ಲಿರ್ತಕ್ಕಂಥ ಅನೇಕ ಯುವತಿ ಯುವಕರಿಗೆ ಇವತ್ತು ಎಂ ಬಿ ಬಿ ಎಸ್ ಓದ್ತಕ್ಕಂಥ ಹೈದರಾಬಾದ್ ಕರ್ನಾಟಕದಲ್ಲಿ ಇವತ್ತಿಗೆ ಒಂದು ಸ ಏನು ಪ್ರೈವೇಟ್ ಮತ್ತೆ ಗೌರ್ಮೆಂಟ್ ಸಿಗ್ತಕ್ಕಂಥ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿ ಜಾರಿಗೆ ತಂದಿರತಕ್ಕಂಥ ಧೀಮಂತ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಈ ದೇಶ ಕಂಡ ಜಾತ್ಯತೀತವಾಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹಮದ್ ಅವರು ಈ ಯೋಜನೆಗಳನ್ನು ಜಾರಿಗೆ ತಂದಿರತಕ್ಕಂಥ ಇತಿಹಾಸ. ಇವತ್ತು ನಮಗೆ ಅನೇಕ ಯೋಜನೆಗಳನ್ನು ಈ ಯುವಕರಿಗೆ ಜಾರಿಗೆ ತರುವುದರ ಮುಖಾಂತರ ಕರ್ನಾಟಕ ಸರ್ಕಾರದ ಧೀಮಂತ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಇವತ್ತು ನಾವೆಲ್ಲರೂ ಯುವಕರು ನೆನೆಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತು ನಾವೆಲ್ಲರೂ ಕೂಡ ಈ ದೇಶ ಅದ್ಭುತವಾಗಿ ಭವಿಷ್ಯವನ್ನು ನಿರ್ಮಾಣ ಬೇಕಾದ್ರೆ ಇವತ್ತು ಈ ದೇಶದಲ್ಲಿ ಸಾವಿರಾರು ಜಾತಿ ಧರ್ಮ ಇರ್ತಕ್ಕಂಥ ಈ ಪ್ರಪಂಚದಲ್ಲಿ ಯಾವುದಾದರೆ ದೇಶ ಅಂದ್ರೆ ಅದು ಭಾರತ ದೇಶ. ಆ ಭಾರತ ತಾಯಿ ನಮ್ಮೆಲ್ಲರನ್ನು ಕೂಡ ಒಂದೇ ಮಡಲಲ್ಲಿ ಹಾಕಿಕೊಂಡು ಸಾಕ್ತಕ್ಕಂಥ ಇತಿಹಾಸ ಇವತ್ತು ನಮ್ಮಲ್ಲಿದೆ. ಇವತ್ತು ಈ ದೇಶದಲ್ಲಿ ಅನೇಕ ಯುವಕರಿಗೆ ತಲೆ ಕೆಡಿಸಿ ಇವತ್ತು ಜಾತಿ ಜಾತಿಗೆ ಜಗಳ ಹಚ್ತಕ್ಕಂಥ ಪರಿಸ್ಥಿತಿ ಇವತ್ತು ಉದ್ಭವ ಅನೇಕ ಕಡೆ ತಾವು ನೋಡ್ತಾ ಇದ್ದೀರಿ ಬಂಧುಗಳೇ. ಯುವಕರಲ್ಲಿ ನನ್ನ ಒಂದು ಮನವಿ, ನಾವೆಲ್ಲರೂ ಕೂಡ ಇವತ್ತು ಆಕಸ್ಮಿಕವಾಗಿ ಹುಟ್ಟಿದರೂ ಕೂಡ ನಮ್ಮ ಸಾವು ನಿಶ್ಚಿತ. ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು, ಈ ಭಾರತ ಮಾತೆಯ ಮಕ್ಕಳು, ಈ ಕನ್ನಡ ನಾಡಿನ ಮಕ್ಕಳು ಅಂತಕ್ಕಂಥ ಮಾತಿನಿಂದ ತಾವೆಲ್ಲರೂ ಕೂಡ ತಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕಾಗಿದ್ರೆ ಆ ಯುವಕರ ಕೈಯಲ್ಲಿದೆ. ತಾವು ತಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡುವುದರ ಮುಖಾಂತರ ತಮ್ಮ ಕುಟುಂಬ ವರ್ಗದ ಆಸೆಯನ್ನು ಇವತ್ತು ಪೂರೈಸ್ತಕ್ಕಂಥ ಕೆಲಸ ಇವತ್ತು ಯುವಕರ ಕೈಯಲ್ಲಿದೆ ಅಂತ ಮಾತು ಹೇಳಿ, ಇವತ್ತು ಅದ್ಭುತವಾಗಿ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತಾಡ್ತಕ್ಕಂಥ ಅವಕಾಶ ಒದಗಿಸಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ಅಭಿನಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.